ನಮ್ಮ ಹೊನ್ನಳ್ಳಿ ಪೈಲ್ವಾನ್ರ ಚೆನ್ನಾಗಿ ಬರ್ತದ ನೋಡ್ರಿ ಇಲ್ಲಿ. ಎಷ್ಟಿಗೆ ತಂದಿರಣ್ಣ ಜೋಡಿದು?
ಅಣ್ಣ, ಇವು ನಮ್ಮ ಶಿವಮೊಗ್ಗ ನನ್ನ ಗೆಳೆಯ ಹರೀಶ್ ಅವರಿಗೆ ಕೊಡ್ತೀನಿ ಅಣ್ಣ ಇವು.
ಎದಕ್ಕಣ್ಣ ಇವು?
ಇವು ಶಿವಮೊಗ್ಗ ಮಾರಿ ಹಬ್ಬಕ್ಕಣ ಇವು, ಹಬ್ಬಕ್ಕಣ.
ಹಬ್ಬಕ್ಕೆ, ಮರೆಮ್ಮ ಹಬ್ಬಕ್ಕೆ ತೊಂದಾರ ನೋಡ್ರಿ, ಇಲ್ಲೇ ಅದಾರ ನೋಡ್ರಿ. ಓಕೆ, ಈಗ ಅಲ್ಲೇ ಈಗ ಜಾತ್ರೆ ಶುರು ಆಗಿದೆನಾ ಇಲ್ಲಿ?
ಹ್ಞೂ ಅಣ್ಣ.
ಓಕೆ,
ಹಿಂಗಾಗಿ ದೊಡ್ಡದು ಒಂದು ತಗೊಳಕ್ಕಿಂತ ಸಣ್ಣ ಎರಡಾದ್ರೆ ನೆಣನೂ ಕಮ್ಮಿ, ಸ್ವಲ್ಪ ಅನುಕೂಲನೂ ಆಕತ್ತೆ ಅಂತೇಳಿ ಈ ಮರಿ ತಗೊಂಡಿದಾರಣ್ಣ.
ಹೌದು, ಮಟನು ಜಾಸ್ತಿ ಹೊಡಿದೆ. ಅಂದರೆ ಇದು ಮಾಡ್ತಿರಲ್ಲ ಏನ ನಿಮ್ಮ ನೆಂಟ್ರಿಗೆ ಕರೆದು ತಿನ್ಸೋದಾ ಏನ ಜನ?
ಅಣ್ಣ ಫಸ್ಟ್ ಸ್ನೇಹಿತರಿಗಣ, ಸೆಕೆಂಡ್ ನೆಂಟ್ರಣ.
ಓಕೆ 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 ಬಿಡ್ರಿ.
ಹಾಂ,
ಸೇಮ್ ಏನು ಡಿಫ್ರೆನ್ಸ್ ಇಲ್ಲ, ಕುರ್ಬಾನಿಗೂ ಅದಕ್ಕೆ ಏನು ಡಿಫ್ರೆನ್ಸ್ ಇಲ್ಲ, ಎಲ್ಲ ದೇವ್ರ ಮೇಲೆ ಕೊಯ್ಯೋದು, ಎಲ್ಲ ಏನು ಚೇಂಜಸ್ ಇರಲ್ಲ ನೋಡ್ರಿ. ಎಲ್ಲ ಹಬ್ಬ ಎಲ್ಲ ಸೇಮ್ ಇರ್ತಾವೆ ನೋಡ್ರಿ, ಏನು ಚೇಂಜಸ್ ಇರಲ್ಲ. ಏನಪ್ಪ ಈಗ ಜನರು ಅಷ್ಟೇ ಈಗ ರಾಜಕೀಯ ರಾಜಕೀಯ ಅಂಥೇಳಿ ಭಾಳ ಡಿಫ್ರೆಂಟ್ ಆಗ್ಬಿಟ್ರೆ ಏನು ರೀ ಚೆನ್ನಾಗಿ ಈಗ.
ಹೌದು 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 ಹೌದು, ನಿಜ.
ಈಗ ನನಗೇನಪ್ಪ ಅಂದರೆ ಮಾರ್ಕೆಟಿಗೆ ಬರ್ತೀನಲ್ಲ, ಪ್ರತಿಯೊಬ್ಬರು ಪರಿಚಯ ಅದಾರ ನೋಡ್ರಿ. ಇಲ್ಲಿ ಮಾರ್ಕೆಟ್ ಒಳಗೆ ಎಷ್ಟು ಜನ ಬರ್ತೀನಲ್ಲ ಎಲ್ಲ ಪರಿಚಯ.
ಏನೇ ಒಂದು ನಡೀತೈತೆ ಅಂದರೆ ಒಂದು ವಿಶ್ವಾಸ ಸ್ನೇಹದಿಂದನೇ ಅಣ್ಣ ಎಲ್ಲ ನಡೀತಾ ಇರೋದು.
ಹಾಂ, ಹೌದು ಹೌದು ಹೌದು.
ಫಸ್ಟ್ ಅದು ಉಳಿಸ್ಕೊಂಬೇಕು.
ಇಲ್ಲಿ ಮಾರ್ಕೆಟ್ ಒಳಗೆ ಏನಪ್ಪ ಅಂದರೆ ಕ್ಯಾಸ್ಟಿಸಮ್ ಇರೋಲ್ಲ ಇಲ್ಲಿ, ಎಲ್ಲರೂ ಅಣ್ಣ ತಮ್ಮ ಇದ್ದಂಗೆ ಇರ್ತಾರೆ. ಒಂದು ನಿಮಿಷ ಬಂದೆ. ಬಾಕಿ ಇವು ನ್ಯೂಸ್ ಅವರೆಲ್ಲ ಏನು ತಲೆಯೊಳಗೆ ಜನರಿಗೆ ಹೆಂಗೆ ತಲೆ ಬಂದೆ, ಒಂದೇ ನಿಮಿಷ, ಒಂದೇ ನಿಮಿಷ ಬಂದೆ.
ತಡಿ ತಡಿ.
ಮಾರ್ಕೆಟ್ ಒಳಗೆ ನೋಡ್ರಿ ಎಲ್ಲರೂ ಅಣ್ಣ ತಮ್ಮ ಇದ್ದಂಗೆ ಇರ್ತಾರೆ. ಇವು ಮಾರ್ಕೆಟ್ ಮೀಡಿಯಾ ಒಳಗೆಲ್ಲ ಎಲ್ಲ ಹೆಂಗಪ್ಪ ಅಂದರೆ ಒಂದು ನಮೂನಿ ಒಬ್ರಿಗೆ ಒಬ್ರಿಗೆ ನೋಡಿದ್ರೆ ಒಂದು ದ್ವೇಷ ಮಾಡ್ಬೇಕು, ಆ ನಮೂನಿ ಮಾಡಿಬಿಟ್ರೆ, ಆ ಲೆವೆಲಿಗೆ ಮಾಡಿಬಿಟ್ರೆ, ಎಂಥ ಗಲೀಜು ಮಾಡಿಬಿಟ್ರೆ ಅಂದರೆ ಅಷ್ಟು ಗಲೀಜು ಮಾಡ್ರೆ. ಅದಕ್ಕೆ ನನಗೆ ಮಾರ್ಕೆಟ್ ಒಂದು ದಿವಸನೂ ಬಿಡಲ್ಲ. ನಾನು ಮಾರ್ಕೆಟ್ ಯಾವ್ದಕ್ಕೆ ಬರ್ತೀನಿ ಹೇಳ್ರಿ, ಚೆನ್ನಾಗಿ ಕಾಣುತ್ತೆ ನನಗೆ. ನನಗೆ 10 ಜನ ಒಳಗೆ 7 ಜನ ಹಿಂದೂ ಫ್ರೆಂಡ್ಸ್ ಇರೋದು ನನಗೆ. ಈಗ ಮಾತ್ರ ನನಗೆ ಯಾರು ಹಿಂಗೆ ನೀನು ಎಂಥವನು ಎಂಥವನು ಅಂತ ಯಾವಾಗೂ ಮಾತಾಡಿಲ್ಲ. ಮುಂದೆ ಈ ನ್ಯೂಸ್ ನೋಡಿ ತಲೆ ಗಿಮ್ ಅಂತ ನೋಡ್ರಿ. ಎಷ್ಟು ರೀ ಇದು?
ಎರಡಲ್ಲಣ್ಣ.
ಎರಡಲ್ಲಿ ರೇಟ್ ರೀ?
ರೈಟ್ 36 ಹೇಳ್ತಾನಣ್ಣ.
ಮರಿ ಒಂದು ಮುಟ್ಬೇಡ್ರಿ. ಹಾಂ, ಇದು ಭಾರಿ ಚೆನ್ನಾಗಿದೆ ನೋಡ್ರಿ. ಎಷ್ಟು ರೀ ರೇಟ್ ಇದೆ?
ಅಣ್ಣ 36 ಹೇಳ್ತಾನೆ, ಹೆಚ್ಚು ಕಮ್ಮಿ ಕೊಡ್ತೇವೆ.
36.
ಎರಡಲ್ಲ ಇದು, ಎರಡಲ್ಲ ಇದು ಎರಡು.
36 ಹೆಚ್ಚು ಕಡಿಮೆ ಬಿಡ್ತಾರೆ ನೋಡ್ರಿ. ಹಾಂ ಬಿಡ್ರಿ, ಮರಿ ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ. ಹಾಂ, ಇದು
ಭಾರಿ ಚೆನ್ನಾಗೈತೆ ಆಟ. ಭೀಷ್ಮ ಆಟ, ಭೀಷ್ಮ ಆಟ, ನಾವು ಒಳಗಿಲ್ಲ ಅಷ್ಟೇ ಅಣ್ಣ. ಇದು ಎರಡಲ್ಲ,
ಮರಿ ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ, ಮರಿ ಮುಟ್ಬೇಡ್ರಿ. ಹಾಂ ಬಿಡ್ರಿ.
35,000 ಹೇಳ್ತೇನೆ, ಹೆಚ್ಚು ಕಮ್ಮಿ ಕೊಡ್ತೇನೆ ಅಣ್ಣ.
35,000 ರೂಪಾಯಿ ಹೆಚ್ಚು ಕಡಿಮೆ ಬಿಡ್ತಾರೆ. ಓಕೆ, ಇದು?
ಅದು ನಾಲ್ಕಲ್ಲ ಅಣ್ಣ, ಅದು
ಉದ್ದಕ್ಕದಲ್ರಿ ನಂಬರ್ ಐತಾ
ಹಾಂ, ನಾಲ್ಕಲ್ಲ. ರೇಟ್ ರೀ?
ರೈಟು 36 ಹೇಳ್ತೇನೆ ಅಣ್ಣ.
36. ಓಕೆ, ಇವತ್ತು ಮಾರ್ಕೆಟ್ ಒಳಗೆ ಒಳ್ಳೊಳ್ಳೆ ಮರಿ ನೀವೇ ತಂದ್ರಿ, ನಿಮ್ದೇ ಕಾಂಪಿಟೇಷನ್ ಫುಲ್ ಇವತ್ತು.
ಹಾಂ ಹ್ಞೂ ಅಣ್ಣ, ಒಂದು 5 ಕೊಟ್ಟನಣ್ಣ ಈಗ.
5 ಕೊಟ್ಟಿರಿ.
ಸಾಹೇಬ್ರ, ಇವ್ರ ನಂಬರ್ ಐತೇನ್ರಿ?
ಯಾವ್ದು ರೀ?
ಉದ್ದಕ್ಕದ ನಿಮ್ಮ ಮೂರ ಹರಿಯಾರ್ದಾರ ಸಾಹೇಬ್ರು.
ಹರಿಯಾರ ಉದ್ದ ನಾನೇ ಇರೋದಲ್ಲ, ನಂದೇ ನಂಬರ್ ತೊಗೊಂಡ್ರಿ.
ಹಾಂ, ಉದ್ದಕ್ಕದಲ್ರಿ, ಕುರಿ ಒಯ್ದಾರ ಹಂಗಾಗಿ.
ಹೌದು ರೀ, ಗೊತ್ತಿಲ್ಲ ರೀ ನನಗೆ, ಗೊತ್ತಿಲ್ಲ ಗೊತ್ತಿಲ್ಲ ರೀ.
ಗೊತ್ತಿಲ್ಲ.
ಫೋಟೋ ಗೀಟೋ ಇದ್ದೀರಿ ಇದ್ರಿ ಯಾರು ರೀ ಅದು?
ಏ, ನೀವು ಪರಿಚಯ ನೋಡ್ರಿ, ದಲ್ಲಾಳಿ ಮಾಡ್ತಾರಲ್ಲ, ಎಲ್ಲ ಹೆಗಲ್ ಮಟ್ಟ ಅವಲಕ್ಕ ಮಾಡ್ತಾರಲ್ಲ.
ನೋಡಂತವ್ರಿ.
2 ಸಲ ಇದ್ದಂಗೆ ಅದನಲ್ಲ, ಹಂಗಾಗಿ.
ಏ ನಮ್ಮ ಗೌಡ್ರ ಒಂದು ವಾರಿ ಮರಿ ತಂದ ನೋಡ್ರಿ. ಎಷ್ಟಲ್ರಿ ಗೌಡ್ರಿ? ಆರಲ್ಲ?
ಆರಲ್ಲ ಅಣ್ಣ,
ಆರಲ್ಲು ಭಾರಿ ಚಲೋ ಹಿಡಿತು ನೋಡ್ರಿ. ಎಷ್ಟು ರೀ ರೇಟ್ ಇದೆ ಗೌಡ್ರಿ?
58 ಹೇಳಿದಣ್ಣ.
58,000 ರೂಪಾಯಿ ನೋಡ್ರಿ ಮರಿ ಹೆಂಗೆ.
ರೆಡಿ ಐತೆ ನೋಡ, ನಾಲ್ಕಲ್ಲಾಗಲ್ಲ ಕಣ ಆಗೈತೆ.
ನಾಲ್ಕಲ್ಲೊಳಗೆಲ್ಲ ಕಣ ಆಗಿದೆ ನೋಡ್ರಿ. ಹೌದ್ರಿ, ನಾಲ್ಕಲ್ಲೊಳಗೆಲ್ಲ ಕಣ ಆಗಿದೆ ನೋಡ್ರಿ. ಅದು ಕೊಡ್ರಿ, ಅದು
ಅದು ಓಪನ್ ಅಣ್ಣ.
ಓಪನ್. ಅದು ರೇಟ್
ಅದು 38 ಹೇಳಿದೆ.
38. ಅಲ್ಲೊಂದು ಜಾಲ ಅದು ಭಾರಿ ಕಾಣೈತಲ್ರಿ ಅಲ್ಲಿ. ಅದು ನಿಮ್ದೇನಾ? ಅದೊಂದು ಭಾರಿ ಐತೆ ನೋಡ್ರಿ ನಿಮ್ದು. ಇದು ನೋಡ್ರಿ ಹೆಂಗೈತೆ ಕೊಂಬೆ ಎಂಟಲ್ಲ, ಭಾರಿ ಚೆನ್ನಾಗಿದೆ.
ಆರಲ್ಲೋ ನಿಮ್ಮ
ಗೌಡ್ರೆ ಎಷ್ಟು ಕೊಟ್ಟಿರಿ ಇವತ್ತು?
ಅಣ್ಣ, ಒಂದು 3 ಕೊಟ್ಟಿದ್ದೀನಣ್ಣ.
3. ಪರವಾಗಿಲ್ಲ, ಗೌಡ್ರದ್ದು ಬೊಣಿ ಆಗಿದೆ ಇವತ್ತು. ಹಾಂ ಚೆನ್ನಾಗಿ. ನೀವು ಎಷ್ಟು ಕೊಟ್ಟಿರಿ ಇವತ್ತು?
ಒಂದು 5 ಕೊಟ್ಟು 5.
ಹಾಂ 5 ಜಿ. ನಿಮ್ಮ ಬರ್ತಡೇ ಚೆನ್ನಾಗಿದೆ.
ಯೂಟ್ಯೂಬ ಏನೋ ಚಾನಲ್ ಹೆಸರು?
ಹಾಂ, Nature lover Karnataka.
ಅಣ್ಣ, ಅದೊಂದು ಮರಿ ಸೇಲಿಗೈತೆ ನೋಡ್ರಿ.
ಎಷ್ಟಿದೆ?
ಅದು 3.5 ಹೇಳ್ತಿದೀವಿ, ಹೆಚ್ಚು ಕಮ್ಮಿ ಆಗತ್ತೆ ನೋಡೋಣ.
ಹ್ಞೂ, ಒಂದೂವರೆ ಬಂದರೆ ಕೊಡೋದು.
ಒಂದೂವರೆ ವಿಮಲಿಗೆ ದುಡ್ಡು ಆಗಲ್ಲ ಅಣ್ಣ, ಒಂದೂವರೆಗೆ.
ಹಾಂ, ಎಷ್ಟು? ಹಾಂ, ವಿಮಲಿಗೆ ದುಡ್ಡಾಗಲ್ಲ. ಬಾ ಬಾ ಬಾ.
ಒಂದೂವರೆಗೆ ವಿಮಲಿಗೆ ದುಡ್ಡು ಆಗಲ್ಲ.
ಏನು ಹೆಸರು ನಿಂದ?
ಇದೊಂದು ಐತೆ ಅಣ್ಣ ಸೇಲಿ.
ಏನು ಹೆಸರು ನಿಂದ?
ನಂದು ರ್ಯಾಂಬೋ ಅಂತ.
ರ್ಯಾಂಬೋ.
ಹಾ
ರ್ಯಾಂಬೋ ಅದು ಕೈ ಬಿಡು. ರ್ಯಾಂಬೋ ಗೇರ್ ಆಗತ್ತಲ್ಲ ರ್ಯಾಂಬೋ.
ಗೇರ್ ಹಾಕಿದ್ದೀನಿ.
ಹಾಂ,
ಅಣ್ಣ ಇದು
ಏ ನಿನ್ನ ಹೆಸರೇನು?
ಭುವನ್.
Bhuvan. Okay, Rambo plus Bhuvan. ಸ್ಕೂಲಿಗೆ ಅಲ್ಲೋ ಬರ್ರಿಲ್ಲ, ಏ ಬರ್ರಿಲ್ಲ, ಏ ಬರ್ರಿಲ್ಲ. ಸ್ಕೂಲ್ ಹೋಗ್ತೀರಲ್ಲ ನೀವು?
ಇಲ್ಲ ಅಣ್ಣ, ಓದಲ್ಲ.
ಓದಲ್ಲ, ಅದಕ್ಕೆ ಮತ್ತೆ ಹಿಂಗಿದ್ದೀರಿ ನೀವು. ಸ್ಕೂಲ್ ಹೋದ್ರೆ ಸ್ವಲ್ಪ ಎಜುಕೇಟೆಡ್ ಇರ್ತಿದ್ರಿ ನೀವು. ರ್ಯಾಂಬೋ
ಸ್ಕೂಲ್ ಓದಿ ಬಿಟ್ಟು.
ಹುಡುಗರು ಸ್ವಲ್ಪ ತರ್ಲಿದಾರ ಅವು. ಹಾಂ, ಕಡ್ರಿದಂಗೆ ಇದಾರ ಹುಡುಗರು. ಮರಿ ಚೆನ್ನಾಗಿ ಬಂದ್ ನೋಡ್ರಿ ಹೊನ್ನಳ್ಳಿ ಮಾರ್ಕೆಟ್ ಒಳಗೆ ಇವತ್ತು. ಫ್ರೆಂಡ್ಸು, ಹೊನ್ನಳ್ಳಿ ಮಾರ್ಕೆಟ್ ಪ್ರತಿ ಬುಧವಾರ ಬೆಳಗ್ಗೆ ಎತ್ತದು, ಎಲ್ಲರಿಗೂ ಗೊತ್ತೇ ಇದೆ. ಇಲ್ಲಾಂದ್ರೂ ನಮ್ಮ ಯೂಟ್ಯೂಬ್ ಒಳಗೆ ಮೇಲೆ ನೋಡ್ಕೋಬೋದು, ಓದ್ಕೋಬೋದು. ಏನ್ರಿ ಮಾದಣ್ಣ, ಆರಾಮ್?
ಏನ ಆರಾಮ?
ನೀವು ಆರಾಮ್ ರೀ? ಯಾವಾಗ ನೋಡು ಆರಾಮ್ ಇರ್ತೀರಲ್ರಿ.
ನಾವು ಆರಾಮೇ.
ಎಷ್ಟು ಮರಿ ಮಾರೀರಿ?
ನಾನು 4 ಕೊಟ್ಟ.
4 ಕೊಟ್ಟಾರ ನೋಡ್ರಿ ಅಣ್ಣಾರ. ಅಣ್ಣಾರದ್ದು ಬರ್ತಡೇ ಆಗೈತಿ. ಇವ್ರು ನಿಮ್ಮ ದೋಸ್ತಿಂದ ಏನಂತ್ರಿ?
ಯಾರು ಮಂಡಕ್ಕಿದ ಮಂಡಕ್ಕೆ ಕರಿತಾರ ನೋಡಲೆ.
ಎಷ್ಟು ಕೊಟ್ಟಿರಿ? ಬೋಣಿಗೆ ಆಗಿಲ್ಲ ನೋಡ್ರಿ ನಮ್ಮ ಅಣ್ಣದ. ನಮ್ಮ ಮಾಧವಣ್ಣದಾಗೈತಿ, ಇವ್ರದಾಗಿಲ್ಲ. ಏ ಅವನೇ ಬ್ಲಾರದ ಕೊಸಕ್ ಬಕ್ರಲಕ್ಕ ಆಯ್ತು ಬ್ಲಾರದವ. ರವಿ ಯಾಕ್ರಿ ಪಿಕ್ಚರ್ ಮುಗ್ದಿತ್ತ ಏನು ಇಬ್ರದು?
ಅದಾವಣ ನೀನು ಅದಾವ, ನಿಂದು 6 ಅದಾವ.
ಆಯ್ತಾ? ಎಷ್ಟೈತ್ರಿ
ನಂದು 8 ಅದಾವ.
ಕೊಟ್ಟಿರಿ?
ಅದಾವ ಕೊಟ್ಟೆವ.
ಅದೇ ಗೌಡ್ರದ ಅಲ್ಲ, ಇದು ಎರಡಲ್ಲ.
ನಮ್ದು ಎರಡಲ್ಲ,
ಇದೆಷ್ಟು ರೀ?
ಇದು 34 ಹೇಳ್ತಾವ.
34,000 ರೂಪಾಯಿ. ಚೆನ್ನಾಗೈತಲ್ರಿ ಇದು.
ಅದು ಮರಿ ಕುರಿ ಅಣ್ಣ, ಅದು
ಆ ಕಡೆ ಮರಿಗುರಿ, ಮರಿಗುರಿ ಇದು. ಇದೆಷ್ಟು ರೀ ರವಿ?
32.
32,000 ರೂಪಾಯಿ. ಚೆನ್ನಾಗಿ ನೋಡ್ರಿ. ಎಷ್ಟು ಕೊಟ್ಟಿರಿ ರವಿ ಇದು?
3 ಕೊಟ್ಟವಣ.
ಪರವಾಗಿಲ್ಲ, 3 ಕೊಟ್ಟಾರ. ಓಕೆ, ಏ ರೆಸ್ಟ್ ಮಾಡತ್ತೀರಿ ಏನು? ಮರಿ ಮಾರಿಲ್ಲ, ಕುರಿ ಇಲ್ಲ, ಕುರಿ ಇಲ್ಲ ಅಂತ ಕೂತ್ಕೊಂಡಾರ. ಏ ಅಣ್ಣ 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 ಅಣ್ಣ, ಈ ವಿಡಿಯೋ ಬಂದು ಬಿಡ್ತೈತಿ. ಹಿಂದೆ ರಿವರ್ಸ್ ಗೇರ್ ಹಾಕಿದ್ರೆ ವಿಡಿಯೋ ಬರ್ತೈತೆ ಅದು. ಎಷ್ಟಿಗಂತೆ ಗುಲಾಬ್ ಕತ್ರಿ ಎಷ್ಟಂತೆ ಇದು? ಎಷ್ಟಿಗಾದ್ರಿ ಹರೀಶ ನಿಮ್ಮ ಮರಿ? ಹರೀಶ ಹಾಂ 29. ಒಳ್ಳೆ ರೇಟ್ ಅಲ್ರಿ, 29 ಅಂದ್ರೆ ಒಳ್ಳೆ ರೇಟ್. ನಾಗ ಹರೀಶಗೆ ಏ ಕೊಡೋಗ್ರಿ, ಎಷ್ಟು ಹೇಳದಾರ? ಏ ಹ್ಞೂ ಅನ್ರಿ, ಹ್ಞೂ ಅನ್ನಕ್ಕೆ ಬರಲ್ಲ, ಯಾಕಂದ್ರೆ ಬಾಳಾಗ ಇದೈತೆ ಅವ್ರದ್ದು.
ಅಡಿಕೆ ಚೀಟ ಐತೆ ನೋಡಿ.
ಹ್ಞೂ ಗೋಡಂಬಿ ದ್ರಾಕ್ಷಿ ಐತೆ ಬಾಳಾಗ. ಇದೆಷ್ಟು ರೀ ಹರೀಶ?
6 ಆಗೈತೆ.
ಆರಲ್ ರೇಟ್ ರೀ?
ರೇಟು 38.
38.5. ಓಕೆ, ಎಷ್ಟು ಕೊಟ್ಟಿರಿ ಹರೀಶ ಇವತ್ತು?
ಕೊಟ್ಟರೆ 4 5 ಅದು.
4. ಏ ಶಿವಮೊಗ್ಗ ಕಡೆ ಇಲ್ಲಿ ಈಗ ಹಬ್ಬ ಐತಂತ ಸೇಲ್ ಆತವಲ್ಲ? ಹಾಂ, ಅದೇ ದೇವ್ರದ್ದು ಅದು ಇದು ಮಾಡತ್ತಾರಂತ.
ದೇವ್ರ ಕೆಲಸ ಅವು ಇವು ಮಾಡೋದು.
ಇದು ಎಷ್ಟು ರೇಟ್ ವ್ಯಾಪಾರ ಎಷ್ಟು ಹೇಳತ್ತೀರಿ ಇದು?
ಆಗ್ಯಾವ.
ಕೊಟ್ಟಿರಾಗ್ಲೇ? ಓಕೆ, ಕೊಟ್ಟಾರ ಅಂತ ನೋಡಿ. ಚೆನ್ನಾಗೈತೆ ಮರಿ. ಇದು ಭಾರಿ ಐತಲ್ರಿ ಹರೀಶ. ಇದು ಎಷ್ಟು ಇದು ಹರೀಶ? ಭಾರಿ ಐತೆ ಮರಿ ಇದು.
ಆಗೈತೆ ನೋಡಿ ಇದೆ ವ್ಯಾಪಾರ.
ಇದನ್ನೂ ಆಗೈತ ಪಾಪ. ಎಷ್ಟಲ್ಲ? ನಾಲ್ಕಲ್ಲ ಆರಲ್ಲಿ ಹೋಗಿತ್ತ.
ಆರಲ್ಲ.
ಮರಿ ನೋಡ್ಕೊಳ್ರಿ, ಮರಿ ವ್ಯಾಪಾರ ಆಗೈತೆ ಆಗ್ಲೇ, ಯಾರು ತಗೊಂಡಾರ. ಮರಿ ಭಾರಿ ಐತೆ ನೋಡಿ. ಆ
ಮದಣ್ಣ, ನಾನು ನಿನ್ನ ಹತ್ರ ಮಾತಾಡೇನ, ನಿನಗೆ ಒಟ್ಟಕ್ಕೆ ಏನಾರು ಕೇಳಿದನ? ನಿನಗೆ ಎಷ್ಟು ಚೀಲ ಬೇಕು ತಗೊಂಡೋಗು. ನಾನೇನು ಅಷ್ಟಿಷ್ಟು ಅಂತಂದೆ ನಾನು ನಿನಗೆ? ಓಯ್,
15,000 ರೂಪಾಯಿ ಅಂದ್ರೆ ಮತ್ತೆ ವ್ಯವಹಾರ ನಿಲ್ಲಲ್ಲ.
ಹೆಂಗೆ ಕೇಳಿದ್ರಿ?
ನಾವು 14 ರಂಗ್ ಕೇಳಿವಿ, ಅವನು 17 ರಂಗ್ ಹೇಳ್ತಾ ಇದ್ದಾನೆ.
14,000. 17, 4ಕ್ಕೆ 4.
4ಕ್ಕೆ 4. ಅವನು ಏನ್ ಮಾಡೋದು ಅಂತೇಳಿ ಅದೇ ಇದು ಮಾಡ್ತಾ ಇದೀವಿ. ಹ್ಞೂ ಅಂದ್ರೆ ಕೊಡ್ಲಿ, ಏನಪ್ಪಾ?
ಓಕೆ ಓಕೆ, 14, 17. ಓಕೆ,
ಏ ಜುಬೇರ್, ಅವ್ನು ಸಿಟ್ ಸಿಟ್ ಮಾಡ್ತಾನ ಅವ್ನ ಅಣ್ಣ. ಸುಮ್ಮನೆ ನಿನ್ ಹೇಳಿ ಸುಮ್ಮನೆ ಕೊಡ್ತಾ ಇರೋ ಪಟ್ಟ ಒಪ್ತಾ ತಿರ್ಕೋ.
ಕ್ಯಾ ನಾಮ್ ತೇರಾ? ಕೈಸಾ ನಾಮ್? Mohammed Kaif, Indian player Mohammed Kaif.
ನಿಲ್ಲಲ್ಲ ಕಣ, ಸಿಟ್ ಮಾಡ್ಕಂತ ಹೋಗ್ತಾನೆ.
14,000 ಕೇಳಿದ್ರ ಅವ್ರು, 17 ಹೇಳೋರ ನೋಡಿ. ಒಂದು 14, ಒಂದು 14, 14.5ರಿಂದ ಆಗ್ಬೋದು ನೋಡ್ರಿ. ಒಂದು 14, 14.5ರಿಂದ ಆಗ್ಬೋದು. ಆಯ್ತು ಆಯ್ತಾ?
14ರಂಗ ಆಗೈತೆ, 14ರಂಗ ಆಗೈತೆ. ಹಾಂ, ಆಯ್ತು, 14ರಂಗ.
14,000 ರೂಪಾಯಿ ಮುಗಿದ ನೋಡ್ರಿ.
ಹಾಂ, 14.
ನೀವು ಹೊನ್ನಳ್ಳಿ ಮಾರ್ಕೆಟಿಗೆ ಬಂದರೆ ಇವರಾಗಲಿ ಇವರಾಗಲಿ 500 ಯೋಗೇಶ್ ಅವ್ರು ಕೊಡ್ತಾರೆ ನೋಡಿ ಅಣ್ಣಾರ.
ಇವ್ರಾಗ್ಲಿ.
ಓಕೆ. ಹಾಂ ಯಜಮಾನ್ರೆ, ಇವೆಲ್ಲ ರೈತನ ಮಾಲ್ ನೋಡ್ರಿ ಎಲ್ಲ. ಇವು ವ್ಯಾಪಾರಸ್ಥರದು. ಎಷ್ಟು ಜೋಡಿ ಇದು?
ಜೋಡಿ 38 ಹೇಳಕುಂತೀರಣ್ಣ.
ಜೋಡಿ 38,000 ರೂಪಾಯಿ. ತಾ ಭಂಡಾರ ಹಚ್ಕ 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 ಭಂಡಾರ ಹಚ್ಕ. ಲಕ್ ಚೇಂಜ್ ಆಗಿತ್ತು ಈಗ ನಂದು. ಯಜಮಾನ್ರು ವ್ಯಾಪಾರ ಆಗಿತ್ತು ನೋಡ್ರಿ. ಒಳ್ಳೆ ಮರಿ ತರ್ತಾರ, ಒಳ್ಳೆ ರೇಟಿಗೆ ಮಾರ್ತಾರ ನೋಡ್ರಿ. ಎಷ್ಟಿಗೆ ಆಗಿದ್ರಿ?
16.5 ಕೇಳ್ತಾರ್ರಿ,
16.5, 17.5, 16.5 ಕೇಳಿದ್ರ ಮರಿ ಒಳ್ಳೆ ಗಟ್ಟಿ ಮರಿ ತರ್ತಾರ ನೋಡ್ರಿ.
ಸುಮ್ಮನೆ ಇರೋಣ, ಎಷ್ಟೈತ
ಒಳ್ಳೆ ಗಟ್ಟಿ ಮರಿ ಬರ್ತಾರ. ಇಂಥ ಬಟ್ಲ ಮರಿ ಬೇಕಂದ್ರೆ ಕಡಿಮೆ ಸಿಗ್ತಾವು
ಯಾಕೆ ಕಳಿತಿ? ಯಾವ ಎಷ್ಟ್ ಸಲ ಕಳ್ದಿ ರೊಕ್ಕ ನೀನ?
ನೋಡ್ರಿ. ಇಲ್ಲಿ ವ್ಯಾಪಾರ ಅದ ನೋಡ್ರಿ. ವರ್ಷ ಎಷ್ಟು ರಾಜ ಜೋಡಿ ಇದು ರಾಜ?
ಇದು ಒಂದೇ ಕೇಳ್ಬಿಡ.
ಇದು ಒಂದು ಎಷ್ಟು ಚೆನ್ನಾಗಿದೆ ನೋಡ್ರಿ.
ಇದು ಒಂದು 19 ಹೇಳ್ತಾನ.
19.5. ಭಾರಿ ಚೆನ್ನಾಗಿ ನೋಡ್ರಿ, ಭಾರಿ ಚೆನ್ನಾಗಿದೆ. ಎಷ್ಟಪ್ಪ ಇದು?
ಇದು 14.5 ಆಯ್ತಣ್ಣ.
14.5. ಇವ್ರು ಚಿತ್ರದುರ್ಗ ಅವರ, ಚಳಗಿರಿ ಅವರ? ಚಳಗಿರಿ ಏನ ಅಲ್ಲ, ಅದನ್ನು ಸೀಂದೆ ಬರ್ತಿದ್ದು, ಅದನ್ನು ಸೀಂದೆ ಬರ್ತಿದ್ದು, ಅದಕ್ಕೆ ಹೇಳಿದ್ದು. ಏನು ನವೀನ ರೇಟ್?
ಮರಿ ಅಣ್ಣ 12.5 13,000.
12.5, 13,000 ರೂಪಾಯಿ. ಓಕೆ,
ಏನ್ ನೀನು ಭಾಳ ತಗೊಂಡಂಗತ್ತಲ್ಲ ಜಾಲ್
ಚೆನ್ನಾಗಿದ್ದು ನಿನ್ನೆ.
ಮರಿ ಚೆನ್ನಾಗ.
ಗಣೇಶಣ್ಣ ಎಷ್ಟು ರೇಟ್ ಇವು ಜೋಡಿ?
ಅವು 19.5.
19.5. ಚೆನ್ನಾಗಿ ನೋಡ್ರಿ. ಈ ಮಾಲ್ ಸಿಗ್ತಿಲ್ಲ ಅಂತ ತರತಿಲ್ಲ, ಇಲ್ಲಾಂದ್ರೆ ಭಾಳ ಜನ ಹೇಳತ್ತಾರ ಗಣೇಶನ ಯಾಕೆ ಮಾಲ್ ತರತಿಲ್ಲ ಅಂತ. ಅವನಿಗೆ ಮಾಲ್ ಸಿಗತ್ತಿಲ್ಲ. ಆರಾಮಿದ್ದೀರಿ?
ಬರಲ್ಲ.
ಮರಿ ಗಿಡಲ್ಲ ಅಂತ.
16.5 ಕೇಳ್ತಾರ ಅನ್ಬೇಡ, 15.5.
ಎಷ್ಟಿದೆ ಜೋಡಿ?
ಕೇಳೋಣ, 12.5 ಹೆಂಗೆ ಹೇಳ್ತಾನೆ.
12.5. ಚೆನ್ನಾಗಿದೆ, 12.5 ಜೋಡಿ.
ಲೇ ತೆಲಿಗಿಲಿ ಸರಿ ಇದ್ದಿಲ್ಲ, ಮಕ್ಕಂದಿ ನೋಡಿ ಇಲ್ಲೇ ಪ್ಯಾಟೆ ಒಳಗೆ ಈಗ.
ಅದೇ ಡಿಪೆಂಡ್ ಮಾಡ್ತೀವಿ ಬಂದು ಹೊಡ್ತ ತಿನ್ನಕ ಆಡ್ತಾವ.
ಅದೇ ಮತ್ತೆ ಒಂದು ಚೆನ್ನಾಗಿ ನೋಡ್ರಿ, ಇದು ಕಟ್ಲಾ ಭಾರಿ ಚೆನ್ನಾಗಿ ನೋಡಿ. ಲೇ ವಿಡಿಯೋ ಮಾಡ್ತಿದ್ದಿಲ್ಲ ಅಂದ್ರೆ ತೆಗ್ದಂಗೆ ಫಸ್ಟ್ ಬಿಡ್ತಿದ್ದೆ ನಿನಗೆ, ಉಳ್ಕೊಂಡಿ ನೀನು. ಏನು ರೇಟ್ ಇದಾವೆ ಇವು?
ಇವು 8,000, 7.5.
8,000, 7.5. ಓಕೆ, ಸಸ್ತಾ ಇದಾವೆ ನೋಡ್ರಿ, ರೇಟ್ ಸಸ್ತಾ ಇದಾವೆ.
ಹ್ಞೂ ಸರ್.
ನಮಸ್ಕಾರ, ಆರಾಮಿದಿ? ಸಾಕು ಬಿಡು. ಓ ಹೇಳಣ್ಣ, ಆರಾಮ? ರೇವಣಪ್ಪಣ್ಣ ಆರಾಮಿದ್ರಿ? ಅಜ್ಜಿ ಏನ್ರಿ ಆರಾಮಿದ್ರಿ? ಎಷ್ಟಕ್ಕೆ ತಗೊಂಡಿರಿ ಅದು?
ಎಲ್ಲ ನೋಡಪ್ಪ, ರೇವಣ್ಣವ್ರು ಕೊಡಿಸಿರೋದು.
ರೇವಣಪ್ಪ ಕೊಡ್ಸರ?
ಹಾಂ,
ಚೆನ್ನಾಗೈತಿ.
ಅವ್ರಿಗೆ ಗೊತ್ತು ರೇಟ್.
ಎಷ್ಟು ರೀ?
APMC ಕೊಡ್ಸಿ ನೋಡಪ್ಪ ಮರಿನಾಥ್ ನಾನು.
APM sir ಕೊಡ್ಸಾರ ನೋಡ್ರಿ. ಇದಕ್ಕೆ ಜಗತಿ ತಗೊಂತೀರಿಲ್ಲ ಇದಕ್ಕೆ?
ಇದಕ್ಕೆ ಜಕಾತಿ ನಮ್ದು ಇಲ್ರಿ, ಹರಿಹರದಾಗ ಐತಿ.
ಏನು ರೇಟ್ ಇದಾವಪ್ಪ ರಾಜ?
ಅಣ್ಣ, 8.5, 9.5, 10.5.
8.5, 9.5. ಓಸು ಗೋಸು ಅಂದ್ರೆ ಒಂದು 8,000ದಿಂದ ಬಿಡ್ತಿ.
8.5 ಅಂದ್ರೆ ಹೊಸ ಹೊಸ ಕೊಡ್ತಾನ.
8.5ರಿಂದ ಕೊಡ್ತೀವಿ. ಓಕೆ, ಹೆಚ್ಚು ಕಡಿಮೆ ಬಿಡ್ತಾರೆ ನೋಡ್ರಿ. ಹಿಂಗೆ ಇರ್ಬೇಕು ರೇಟ್. ಇದ್ರೊಳಗೆ ಹೆಚ್ಚು ಕಡಿಮೆ ಆಗ್ಬೇಕು ಹಿಂಗೆ.
ಕರದನ ಮತ್ತು ಅವ.
ಸಿರಾಜ್, नाश्ता करा कि नहीं? नाश्ता करा कि नहीं? बुला, एक साइड में करा दूं, देखो अब. ಏ ಭಾರಿ ಕಾಟ ಆಯ್ತು ನೋಡ್ರಿ ಸಿರಾಜ್ ಇಲ್ಲಿ. ಬರೀ ಯೂಟ್ಯೂಬ್ ಒಳಗೆ ಬರಕ್ಕೆ. ಏನು ರೇಟ್ ಅದಾವ ರಾಜ ಇವು?
13.5.
13.5. ಓಕೆ, 13 ಭಾಳ ಜಾಸ್ತಿ ಆದಲ್ಲ.
ಕರಿಯಪ್ಪ ಕಡಪ್ಪ.
ಯರ್ಯಾಪುರದ ಒಂದೇ 9 9.5, 9 9.5 ವ್ಯಾಪಾರ ಆಗ್ತಾವೆ ನೋಡ್ರಿ ಇವು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೆಂಗೆ ಕಾಣಿಸ್ತಂಗೆ ಕಮೆಂಟ್ ತೊಗೊಳ್ರಿ. ಹಂಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಫೇಸ್ಬುಕ್ ನೋಡಿದ್ರೆ ಅಂದರೆ ಫೇಸ್ಬುಕ್ ಒಳಗೆ ಫಾಲೋ ಮಾಡಿರಿ. Thank you friends.